Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭೂಮಿ ತಾಯಿ ಅಪರಾಧಿಯಾಗಿದ್ರೆ ನಿಜವಾಗ್ಲೂ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅಜಿತ್ತು ಭೂಮಿಗೆ ಇಷ್ಟ ಆಗ್ಬೇಕು, ಅವಳಿಗೆ ಇಷ್ಟ ಆಗೋ ತರ ನಡ್ಕೋಬೇಕು ಅಂತ ಇಲ್ಲಿ ಯಾರೋ ಅಪರಾಧಿನ ನಿರಪರಾಧಿನ ಕರ್ಕೊಂಬಂದು ಅಪರಾಧಿ ಅಂತ ಸಾಬೀತ್ ಮಾಡ್ತಾನೋ ಅಂತ ಇವತ್ತು ಲಾಯರ್ ಆಗಿ ಹೋಗ್ತಾ ಇದ್ದೀನಿ. ಅದೊಂದೇ ಕಾರಣಕ್ಕೆ ಬಟ್ಟೆನ ಹಾಕೊಂಡು ಶ್ರವಣ್ ಬರ್ತಾರೆ. ನಿಜವಾಗ್ಲೂ ಪಾಪ ತುಂಬಾ ಮುದ್ದ ಕಾಣಿಸ್ತಾ ಇದೀರಾ, ನಿಮ್ಮನ್ನ ಈ ಬಟ್ಟೆಲಿ ನೋಡಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಇದ್ ಪರ ಓಡಾಡ್ತಾ ಓಡಾಡ್ತಿದ್ದೀರಾ, ತುಂಬ ಖಂಡಿತವಾಗ್ಲೂ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಅಶ್ವಿನಿ ಹೇಳ್ತಾಳೆ, ಖಂಡಿತವಾಗ್ಲೂ ಮಗಳೇ ಹಾಗೆ ಆಗುತ್ತೆ. ಆ ವೀರಣ್ಣ ಹೇಗ್ ಸತ್ರು ಅಂತ ತಿಳ್ಕೊಳ್ಳೋದಕ್ಕೆ ಅದೇ ದಾರಿ ಇರೋದು. ಅಜಿತ್ನ ನಂಬ್ಕೊಂಡು ಹೋದ್ರೆ ಆ ಭೂಮಿಗೋಸ್ಕರ ಅಜಿತ್ ಭಾಗ್ಯಮ್ಮನ್ನ ಬಿಡಿಸ್ಬಿಡ್ತಾನೆ. ಅವ್ರೇನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಕೋರ್ಟ್ಗೆ ನಾನು ಇದೇ ತರ ಹೋಗ್ತಾ ಇದ್ದೀನಿ ಅಂತ ಶ್ರವಣ್ ಹೇಳ್ತಾರೆ. ಲಾಯರ್ ಆಗಿ ಕೋರ್ಟ್ಗೆ ಶ್ರವಣ್ ಹೋಗ್ತಾರೆ. ಮತ್ತೆ ಭೂಮಿ ಇಬ್ರು ಕೋರ್ಟ್ಗೆ ಬರೋಕೆ ರೆಡಿ ಆಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಈ ಅಜಿತ್ನ ನೋಡಿದ ತಕ್ಷಣನೇ ತುಂಬಾ ಖುಷಿಯಾಗಿ ಹೋಗಿ ತಪ್ಕೊಂತಾಳೆ. ಅಜಿತ್ ಕೂಡ ಭೂಮಿ ನೋಡಿದ ತಕ್ಷಣ ಖುಷಿಯಿಂದ ಇಬ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಮುದ್ದ ಕಾಣಿಸ್ತಿದ್ಯ ಭೂಮಿ, ಭೂಮಿಗೆ ನಂದೇ ದೃಷ್ಟಿ ಆಗುತ್ತೆ. ಪ್ರತಿದಿನನೂ ನನ್ನ ಮನ್ಸನ್ನ ಹೀಗೆ ಗೆಲ್ತಾ ಇದ್ರೆ ಇರೋದೊಂದ್ ಮನ್ಸನ್ನ ಎಷ್ಟು ಸಾರಿ ಗೆಲ್ತೀಯಾ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ಯಾವತ್ತಿದ್ರು ನೀವು ನನ್ನವರೇ ಅಲ್ವಾ, ಆಗ್ಲೇ ನೀವು ನನಗೆ ಮನ್ಸು ಕೊಟ್ಟಾಗಿದೆ, ಬೇಕು ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಈ ಇಬ್ರು ಕೂಡ ಅಜಿತ್ ಮತ್ತೆ ಭೂಮಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಮುದ್ದು ಹೆಂಡತಿ ಅಂತ ಅಜಿತ್ ಹೇಳ್ದಾಗ ಹಾಗೆ ನೀವು ನನ್ ಮುದ್ದು ಗಂಡ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಭೂಮಿಗೆ ಎಚ್ಚರಿಕೆ ಆಗ್ಬಿಡುತ್ತೆ ನಿದ್ದೆಯಿಂದ. ಅಯ್ಯೋ ಇದು ಕನ್ಸಾಗಿದೆ, ಏನಿದು ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಸಾಹೇಬ್ರಿಗೆ ಗೊತ್ತಾದ್ರೆ ನನ್ನ ಕತೆ ಮುಗೀತು, ಏನಾದ್ರೂ ಬಂದು ನೋಡಿದ್ರೆ ರೆಡಿ ಆಗಿಲ್ಲ ಅಂತ ಕೋಪ ಮಾಡ್ಕೊಂಡು ಗುರ್ರಂತ ಬೈತಾರೆ. ಯಾಕಪ್ಪ ಬೇಕು, ಕೋರ್ಟಿಗೆ ಬೇರೆ ರೆಡಿ ಆಗಿಲ್ಲ ಹೇಳಿ ಭೂಮಿ ರೆಡಿ ಆಗ್ತಾ ಇರ್ತಾಳೆ. ಭೂಮಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಒಳ್ಳೇದಾಗುತ್ತೆ ಮಗಳೇ, ಅಮ್ಮ ನೀವು ತುಂಬಾ ಒಳ್ಳೆಯವರು, ನೀವು ಆಶೀರ್ವಾದ ಮಾಡಿದ್ರೆ ಕೆಲಸ ಖಂಡಿತ ಆಗುತ್ತೆ, ನನ್ನ ತಾಯಿಗೆ ಖಂಡಿತ ಬಿಡುಗಡೆ ಆಗೇ ಆಗುತ್ತೆ, ಅದು ಇವತ್ತೇ ಆಗುತ್ತೆ ಅಂತ ಹೇಳಿ ಭೂಮಿ ಅಲ್ಲಿಂದ ಹೊರಡ್ತಾಳೆ. ಆಗ ದೇವಯಾನಿ ಯಾವುದೇ ಕಾರಣಕ್ಕೂ ನಿನ್ನ ತಾಯಿ ಬಿಡುಗಡೆ ಆಗಕ್ಕೆ ನಾನು ಬಿಡಲ್ಲ ಕಣೆ, ಆದರೂ ಕೂಡ ಅವರು ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ಸೇರಲ್ಲ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಇವತ್ತು ನಾನು ಮತ್ತೆ ಆ ಅಶ್ವಿನಿ ಮಾಡಿರೋ ಪ್ಲ್ಯಾನ್ಗೆ ಅದೇಗೆ ನೀನು ಮತ್ತೆ ನಿನ್ನ ತಾಯಿ ಬಚಾವಾಗ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ. ಶ್ರವಣ್ ಲಾಯರ್ ಆಗಿ ಎಂಟ್ರಿ ಕೊಟ್ಟಿದ್ದು ತಕ್ಷಣನೇ ಅಜಿತ್ಗೆ ಏನು ಮಾಡೋಕ್ಕಾಗಲ್ಲ, ಆ ಟೆನ್ಷನ್ನಿಂದನೇ ಹಾಗೆ ಸುಮ್ಮನೆ ಕೂತ್ಕೊಂಡು ಬಿಡ್ತಾನೆ ಅಂತ ಹೇಳಿ ದೇವಯಾನಿ ಮನಸ್ಸಲ್ಲೇ ಅನ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಕೋರ್ಟ್ಗೆ ಹೋಗ್ತಾ ಇರ್ತಾರೆ. ಶ್ರವಣ್ ಲಾಯರ್ ಕೋರ್ಟಲ್ಲಿ ನೋಡಿದ ತಕ್ಷಣನೇ ಇಬ್ಬರಿಗೂ ಶಾಕ್ ಆಗುತ್ತೆ. ಇಲ್ಲೇನು ನಡೀತಾ ಇದೆ ಅಲ್ಲಿ ನೋಡಿ ಸಾಹೇಬ್ರೆ, ಶ್ರವಣ್ ಸಾಹೇಬ್ರು ಏಕೀಗ ಬಂದಿದ್ದಾರೆ ಭೂಮಿ ಕೇಳ್ತಾಳೆ. ಅದೆಲ್ಲ ನನಗೂ ಗೊತ್ತಾಗ್ತಾ ಇಲ್ಲ, ನನಗೂ ಅರ್ಥ ಆಗ್ತಾ ಇಲ್ಲ, ಬಾ ಹೋಗಿ ನೋಡೋಣ ಅಂತ ಅಜಿತ್ ಹೇಳ್ತಾನೆ. ಅಲ್ಲ ಮಾವ, ಏನು ಇದ್ಕಿದ್ದಂಗೆ ಪೊಲೀಸ್ ಕೆಲಸ ಹೇಗೋ ಬಿಟ್ಟಾಯ್ತು, ಈಗ ನೋಡಿದ್ರೆ ಲಾಯರ್ ಡ್ರೆಸ್ ಹಾಕೊಂಡು ಬಂದಿದ್ದೀರಲ್ಲ, ಏನು ವಿಷಯ ಅಂತ ಅಜಿತ್ಗೆ ವಿಚಾರಿಸ್ತಾನೆ. ಎಲ್ಲ ನಿಮಗೋಸ್ಕರನೇ. ಅಲ್ಲ, ನೀನೇನಾದರೂ ನಿನ್ನ ಹೆಂಡ್ತಿಗೆ ಮೆಚ್ಚಿಸೋಕೆ ಅಂತ ಏನಾದರೂ ಉಲ್ಟಾ ಹೊಡೆದ್ರೆ ಸತ್ಯ ಧರ್ಮ ಎಲ್ಲ ಮತ್ತೋಗಿ ಹೋಗ್ಬಿಟ್ರೆ ಅದಕ್ಕೋಸ್ಕರನೇ ನಾನು ಈ ಥರ ಬಂದಿದ್ದೀನಿ. ಈ ಕೇಸ್ ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ಯಾವುದೇ ಕಾರಣಕ್ಕೂ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಅಪರಾಧಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ಇಲ್ಲಿಗೆ ಬಂದಿರೋದು. ಇವತ್ತು ಭಾಗ್ಯಮ್ಮನ ವಿರುದ್ಧವಾಗಿ ಅಥವಾ ಪರವಾಗಿ ನಾನೇ ವಾದ ಮಾಡ್ತೀನಿ, ಖಂಡಿತವಾಗ್ಲೂ ವೀರಣ್ಣಂಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಶ್ರವಣ್ ಹೇಳಿದ ತಕ್ಷಣನೇ ಭೂಮಿಗೆ ಟೆನ್ಷನ್ ಆಗುತ್ತೆ. ಇದೇನು ಸಾಹೇಬ್ರೆ ಈ ಥರ ಮಾತಾಡ್ತಾ ಇದ್ದೀರಾ? ಶ್ರವಣ್ ಸಾಹೇಬ್ರೇನಾದರೂ ಅಕಸ್ಮಾತಾಗಿ ನಮ್ಮ ಮೇಲಿರೋ ಕೋಪಕ್ಕೆ ಇವರು ಬೇಕು ಬೇಕು ಅಂತ ನಮ್ಮಮ್ಮನೇ ತಪ್ಪು ಮಾಡಿರೋದು ಅಂತ ಸಾಬೀತು ಮಾಡಿಬಿಟ್ರೆ ಏನು ಮಾಡೋದು ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್, ಭಯಪಡಬೇಡ ಭೂಮಿ, ಮಾವ ಯಾವತ್ತಿದ್ರೂ ಸತ್ಯದ ಪರನೇ ನಿಂತ್ಕೊಳ್ಳೋದು. ತಪ್ಪು ಯಾರು ಮಾಡಿದ್ರು ಸರಿ, ಅವರು ಮನೆಯವರು ಅಂತನೂ ನೋಡಲ್ಲ, ಅವರು ಸ್ವಂತ ತಮ್ಮನ್ನೇ ಬಿಟ್ಟಿಲ್ಲ. ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಶಿಕ್ಷೆ ಕೊಟ್ಟು ಕೊಡಬೇಕು ಅಂತ ಹೋದಾಗ ದೇವಯಾನಿ ಅತ್ತೆ ಆದರೂ ಗಂಡನ್ನ ಕಳ್ಕೊಂಡಾಗೆ ಆಯಿತು. ಅವತ್ತಿಂದ ಅವರು ಪೊಲೀಸ್ ಕೆಲಸನೇ ಬಿಟ್ಟಿದ್ದಾರೆ. ಇವತ್ತಿನವರೆಗೂ ಆ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿಲ್ಲ. ಅಂಥದ್ರಲ್ಲಿ ತಪ್ಪು ಮಾಡಿಲ್ಲ ಅಂತ ಅಂದರೂ ಕೂಡ ತಪ್ಪು ಮಾಡಿದ್ದಾರೆ ಅಂತ ಅವರು ಸಾಬೀತು ಮಾಡ್ತಾರಾ? ಅಜಿತ್ ಹೇಳ್ತಾರೆ, ಭಾಗ್ಯಮ್ಮ ತಪ್ಪು ಮಾಡಿಲ್ಲ ಅಂತ ನಂಗೂ ಅನ್ನಿಸ್ತಿದೆ, ಭಾಗ್ಯಮ್ಮ ತಪ್ಪು ಮಾಡಿಲ್ಲ ಅಂತ ನಿಂಗೂ ಗೊತ್ತಿದೆ, ಆಮೇಲೆ ಟೆನ್ಷನ್ ಯಾಕೆ ಮಾಡ್ಕೊಂತೀಯ? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಶ್ರವಣ್ ಮಾಸ್ ಮಾವ ಈ ಕೇಸ್ನ ತಗೊಂಡಿದ್ದಾರೆ ಅಂದ್ರೆ ಯಾವುದೇ ಚಿಂತೆನೂ ಮಾಡ್ಬೇಕಾಗಿಲ್ಲ. ಯಾರೇ ತಪ್ಪು ಮಾಡಿದ್ರು ಶ್ರವಣ್ ಮಾವನ ಕೈಯಲ್ಲಿ ಬೇಗ ಸಿಗಾಕೊಂತಾರೆ. ಅಜಿತ್ ಹೇಳ್ದಾಗ ಭೂಮಿ ಹೌದಾ ಸಾಹೇಬ್ರೆ ಅಂತ ಕೇಳ್ತಾಳೆ. ಹಾಗಾದ್ರೆ ನನ್ನ ತಾಯಿ ಬಿಡುಗಡೆ ಆಗ್ತಾರ ಸಾಹೇಬ್ರೆ ಅಂತ ಭೂಮಿ ಕೇಳಿದಾಗ, ತಾಯಿಗೆ ಯಾವುದೇ ಸಮಸ್ಯೆ ಆಗಲ್ವಾ ಅಂತ ಕೇಳ್ತಾಳೆ. ಆಗ ಖಂಡಿತ ನಿಮ್ಮ ಮಾವ ಕೇಸ್ ತಗೊಂಡಿದ್ದಾರೆ ಅಂತಂದ್ರೆ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ತಾರೆ, ನಿನ್ ತಾಯಿ ಕೂಡ ಬಿಡುಗಡೆ ಆಗ್ತಾರೆ ಅಜಿತ್ ಹೇಳ್ತಾನೆ. ಈ ಕಡೆ ಶ್ರವಣ್ ಭಾಗ್ಯಮ್ಮನ ವಿಚಾರಣೆ ಮಾಡಕ್ಕೆ ಅಂತ ಹೋಗ್ತಿರ್ತಾರೆ. ಆಗ ಅಲ್ಲ, ಅಕಸ್ಮಾತ್ ಶ್ರವಣ್ ನಿಜವಾಗ್ಲೂ ಭಾಗ್ಯಮ್ಮನ್ ಬಿಡುಗಡೆ ಮಾಡ್ಬಿಟ್ರೆ ಅಂತ ದೇವಯಾನಿ ಮೇಡಮ್ ಸಿಗಾಕೊಂಡ್ರೆ ಏನ್ ಮಾಡೋದು ಅಂತ ಮನಸ್ಸು ಮನಸ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಟೈಮ್ಗೆ ದೇವಯಾನಿ ಫೋನ್ ಮಾಡಿಬಿಟ್ಟು ಏನ್ ನಡೀತಾ ಇದೆ ಅಂತ ಕೇಳಿದಾಗ, ನೀವೇ ಪ್ಲಾನ್ ಮಾಡಿರೋ ಹಾಗೆ ಅಣ್ಣವರು ಲಾಯರ್ ಡ್ರೆಸ್ ಹಾಕೊಂಡು ಲಾಯರ್ ಆಗಿ ಬಂದಿದ್ದಾರೆ. ಆದ್ರೆ ನಂಗೊಂದು ಅನುಮಾನ ಏನು ಅಂದ್ರೆ, ಈ ಇವರು ನ್ಯಾಯ ನೀತಿ ಸತ್ಯ ಅಂತ ನಿಂತ್ಕೊಳ್ಳೋರು. ಅಕಸ್ಮಾತ್ ಏನಾದರೂ ಇವರು ಸತ್ಯ ಕೊಂಡು ಆ ಭೂಮಿ ತಾಯಿನ ತಪ್ಪು ಮಾಡಿಲ್ಲ ಅಂತ ಶಿಕ್ಷೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅಂತ ಇವರನ್ನ ಬಿಡುಗಡೆ ಮಾಡಿಸ್ಬಿಟ್ರೆ, ಅದಾದ್ಮೇಲೆ ತಪ್ಪು ಯಾರು ಮಾಡಿದ್ದಾರೆ ಅಂತ ಹುಡುಕ್ತಾರೆ, ಆಗ ನೀವು ಸಿಗಾಕೊಂತೀರಾ ಅಲ್ವಾ ಅಂತ ಹೇಳಿ ಅಲ್ಲಿ ದೇವಯಾನಿ ಅಂತ ಹೇಳಿದ ತಕ್ಷಣ, ಅಯ್ಯೋ ದೇವ್ರೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ, ಏನ್ ನಡೀತಾ ಇದೆ ಇಲ್ಲಿ? ಈ ಶ್ರವಣ್ ಅನ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ, ಇದರಿಂದ ನಾನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ದೇವಯಾನಿ ಯೋಚನೆ ಮಾಡ್ತಾ ಭಯ ಪಟ್ಕೊಂತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.